ಕ್ಷೇತ್ರದ ಜನರಿಗೋಸ್ಕರ ನಡೆಸುವ ಅಭಿವೃದ್ಧಿ ಕಾರ್ಯಗಳಲ್ಲಿ ಯಾವುದೇ ರಾಜಕೀಯ ಕೂಡದು ಎಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎಸ್ ಪೊನ್ನಣ್ಣ ಹೇಳಿದರು ಲೋಕೋಪಯೋಗಿ ಇಲಾಖೆಯಿಂದ ಮೂವತ್ತೈದು ಲಕ್ಷ ರು ಅನುದಾನದಲ್ಲಿ ಮರುಡಾಂಬಾರೀಕರಣಗೊಂಡ ನಾಪೋಕ್ಲು ಬಳಿಯ ನೆಲಚಿ ಗ್ರಾಮದಿಂದ ಕಕ್ಕಬ್ಬೆ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು ಕ್ಷೇತ್ರದಲ್ಲಿ ಕಳೆದ ಮೂರು ನಾಲ್ಕು ತಿಂಗಳುಗಳಿಂದ ಪ್ರಾರಂಭಿಸಿದ ಎಲ್ಲಾ ಕಾಮಗಾರಿಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಂಡಿದೆ ಅದರಂತೆ ಕಳೆದ ಎರಡು ತಿಂಗಳ ಹಿಂದೆ ಈ ರಸ್ತೆಗೆ ಚಾಲನೆ ನೀಡಲಾಗಿತ್ತು ಈಗ ರಸ್ತೆ ಕಾಮಗಾರಿ ನಿಗದಿತ ಅವಧಿಯಲ್ಲಿ ಪೂರ್ಣಗೊಂಡು ಸಾರ್ವಜನಿಕರಿಗೆ ಉಪಯೋಗವಾಗುವ ರೀತಿಯಲ್ಲಿ ನಿರ್ವಹಿಸಲಾಗಿದೆ ಯಾವುದೇ ಅಭಿವೃದ್ಧಿ ಕಾರ್ಯಗಳಲ್ಲಿ ನಾವು ರಾಜಕೀಯ ಮಾಡುವುದು ಸರಿಯಲ್ಲ ಅಭಿವೃದ್ಧಿ ಕಾರ್ಯಗಳು ಜನರಿಗೋಸ್ಕರವಾಗಿದೆ ಎಂದರು ದೇವ ದೇವತೆಯ ಆಶೀರ್ವಾದದಿಂದ ಅತಿ ಶೀಘ್ರವಾಗಿ ಈ ಕಾಮಗಾರಿ ಗುಣಮಟ್ಟವಾದಂಥ ಕೆಲಸ ಮುಗೀಲಿ ಅಂತ ನಾವೆಲ್ಲರೂ ಕೂಡ ಪ್ರಾರ್ಥ ಹಾಗೆ ಸ್ಥಳೀಯರು ಬರುವಂಥ ಎಲ್ಲ ಹಿರಿಯರೆಲ್ಲ ಇದ್ದಾರೆ ಎಲ್ಲರೂ ಕೂಡ ಇದನ್ನು ಪರಿಶೀಲನೆ ಮಾಡಿ ಜವಾಬ್ದಾರಿಯನ್ನು ವಹಿಸ್ಕೊಳ್ಳಿ ಒಳ್ಳೆ ಕೆಲಸವನ್ನು ಗುತ್ತಿಗೆದಾರರು ಮಾಡುವಂತೆ ನೋಡ್ಕೋಬೇಕು ಅಂತ ಹೇಳುವಂಥದ್ದನ್ನು ಕೂಡ ನಾವು ಚರ್ಚೆ ಮಾಡ್ತೀವಿ ಅದೇ ರೀತಿ ಅತಿ ಶೀಘ್ರವಾಗಿ ಎರಡೇ ತಿಂಗಳಲ್ಲಿ ಈ ಸಂಪೂರ್ಣವಾದಂಥ ಕಾಮಗಾರಿಯನ್ನು ಪೂರ್ಣಗೊಳಿಸಿದ್ದಾರೆ ಗುತ್ತಗಿದಾರರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ಇಲ್ಲಿರುವಂಥ ಎಲ್ಲ ಸ್ಥಳೀಯ ಹಿರಿಯರಿಗೆ ಇಲ್ಲಿರುವಂಥ ನಾಯಕರಿಗೆ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ ಒಳ್ಳೆ ರಸ್ತೆ ನಿರ್ಮಾಣ ಆಗಿದೆ ಇದೇ ರೀತಿ ಅಭಿವೃದ್ಧಿಯ ಕಾಮಗಾರಿಗಳು ಒಳ್ಳೆಯ ದರದಲ್ಲಿ ಮುಗಿಬೇಕು ಈಗ ನಾವು ಕಳೆದ ಮೂರು ನಾಲ್ಕು ತಿಂಗಳಿಂದ ಶುರು ಮಾಡಿದಂಥ ಎಲ್ಲ ಕಾಮಗಾರಿಗಳು ಕೂಡ ಸಮಯಕ್ಕೆ ಸರಿಯಾಗಿ ಶುರುವಾಗಿದೆ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಂಡಿದೆ ಇದನ್ನು ದಯವಿಟ್ಟು ಎಲ್ಲರೂ ಕೂಡ ಗಮನಿಸಬೇಕು ಅಂತ ಕೂಡ ಕೇಳ್ಕೊಡ್ತಿದ್ದೆ ಅಭಿವೃದ್ಧಿ ಕೆಲಸಗಳಲ್ಲಿ ನಾವು ರಾಜಕಾರಣ ಮಾಡುತ್ತೆ ಅಭಿವೃದ್ಧಿ ಜನರಿಗೋಸ್ಕರ ಯಾವುದೋ ಪಕ್ಷಕ್ಕೆ ಯಾವುದೋ ಪಕ್ಷದ ನಾಯಕರಿಗೆ ಮಾತ್ರ ಅಲ್ಲ ಸೀಮಿತಗಳು ಈ ರಸ್ತೆಯಲ್ಲಿ ಎಲ್ಲರೂ ಕೂಡ ಓಡಾಡ್ತಾರೆ ಎಲ್ಲ ಪಕ್ಷದವರು ಓಡುತ್ತೆ ಎಲ್ಲ ಸಂಘ ಸಂಸ್ಥೆಯವರು ಓಡಾಡುತ್ತೆ ಇದು ಅಭಿವೃದ್ಧಿ ಕಾಮಗಾರಿಯಲ್ಲಿ ನಾವು ನೋಡಬೇಕಾಗಿದೆ ಗುಣಮಟ್ಟವಾದಂಥ ಕೆಲಸ ಮತ್ತು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುತ್ತೆ ಆ ಕೆಲಸ ವಿರಾಜ್ಪೇಟೆ ಕ್ಷೇತ್ರದಲ್ಲಿ